ಎಲ್ಲರೂ ನನ್ನವರೆಂದೇ ಬಸವ ಮಹಾ ಮಾನವ. ಮೇಲು ಕೀಳು ಭೇದಗಳೆಲ್ಲ ಮನುಜ ಮಾಡಿರುವ ಕೆಡಕುಗಳು, ಒಡಕು ತೊಡಕು ಕೆಡಕುಗಳ ಹೊಡೆದೋಡಿಸಲು, ಮುರಿದ ಮನಸ್ಸು ಮನಸ್ಸುಗಳ ಒಂದಾಗಿಸಲು ಬಂದೆಯ ಬಸವಣ್ಣ ಬಸವಣ್ಣ.
ಜಗದ್ಗುರು ವಿಶ್ವಗುರು ಸಾಂಸ್ಕೃತಿಕ ನಾಯಕ ಶ್ರೀ ಬಸವೇಶ್ವರ ಜಯಂತಿಯ ಶುಭಾಶಯಗಳು. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಶ್ರೀ ಬಸವ ಜಯಂತಿಯ ಅಂಗವಾಗಿ dharwadದ ಕಲಾಭವನ ಆವರಣದಲ್ಲಿ ಇರುವ ಬಸವ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ನಂತರ ಬೃಹತ್ ಬೈಕ್ ರ್ಯಾಲಿಯನ್ನ ಮಾಡಲಾಯಿತು. ನಂತರ lingayat ಭವನದಲ್ಲಿ ಬಸವಣ್ಣ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಕೆಸಿಡಿ ಆವರಣದಲ್ಲಿರುವಂತಹ ಬಸವ ಮೂರ್ತಿಗೆ ಮಾಲಾರ್ಪಣೆ ಮಾಡಲಾಯಿತು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜಗಜ್ಯೋತಿ ಬಸವೇಶ್ವರ ಜಯಂತಿ ಹಾಗೂ ಶಿವಶರಣೆ hwmareddy mallamma jayanti ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ Divya Prabhu, ಜಿಆರ್ಜೆ ಹುಬ್ಬಳ್ಳಿ dharwad ಮಹಾನಗರ ಪೊಲೀಸ್ ಆಯುಕ್ತರಾದ ರೇಣುಕಾ ಸುಕುಮಾರ್, ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಡಾಕ್ಟರ್ ಗೋಪಾಲ್ ಬ್ಯಾಕೋಡ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಕುಮಾರ್ ಬೆಕ್ಕೇರಿ, ಬಸವಂತಪ್ಪ ತೋಟದ್ ಸೇರಿದಂತೆ ಸಮಾಜದ ಮುಖಂಡರು, ಗಣ್ಯರು, ಹಿರಿಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಸಮಾಜದ ಮುಖಂಡರನ್ನ ಮಾತನಾಡಿಸೋಣ ಬನ್ನಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ನಾವು ಇವತ್ತ ಮೇ ಹತ್ತನೇ ತಾರೀಕಿನ ದಿವಸ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತನೇ ಜಯಂತಿಯನ್ನು dharwad ಬಸವ ಕೇಂದ್ರ lingayat ಭವನದ ವತಿಯಿಂದ, ವೀರಶೈವ ಮಹಾಸಭಾ ವತಿಯಿಂದ ನಾವು dharwad ನಗರದಂತ ಅತ್ಯಂತ ಆಚರಿಸ್ತಾ ಇದ್ದೇವೆ. dharwad ನಗರದಲ್ಲಿರುವ ಕಡಪ ಮೈದಾನದಲ್ಲಿರುವ ವಿಶ್ವಗುರು ಬಸವಣ್ಣವರ ಮೂರ್ತಿಗೆ ಡಾಕ್ಟರ್ ಎಸ್ ಆರ್ ಜಂಬಿಗೆಯವರು ಮಾಲಾರ್ಪಣೆ ಮಾಡಿದರು. ನಮ್ಮ ನಮ್ಮ ಬಸವ ಕೇಂದ್ರ ಅಧ್ಯಕ್ಷರಾದಂಥ ಸಿದ್ದರಾಮಣ್ಣ ನಡಕಟ್ಟಿಯವರು ಶಟಸ್ಥಳ ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮ ನಡೆಯಿತು. ಬೈಕ್ ರ್ಯಾಲಿಗೆ ನಮ್ಮ ಎಲ್ಲ ಬಾಲಬಸವ ಸೇನಾ, ಬಸವ ಕೇಂದ್ರ, ಎಲ್ಲ ಬಸವ ಪರ ಸಂಘಟನೆ, ಜಾಗತಿಕ lingayat ಮಹಾಸಭಾ ಎಲ್ಲ ಪದಾಧಿಕಾರಿಗಳು ಚಾಲನೆ ನೀಡಿದರು. ಇಡೀ ನಗರದ ತುಂಬ ಬೈಕ್ ರ್ಯಾಲಿ ಮಾಡ್ತಾ ಚ ಚನ್ನಬಸವೇಶ್ವರ ಮೂರ್ತಿಗೆ ಹೆಡ್ ಪೋಸ್ಟಲ್ಲಿ ಮುಂದೆ ಇರುವಂಥ ಚನ್ನಬಸವಣ್ಣನವರ ಶಟಸ್ಥಲ ಜ್ಞಾನಿ ಚನ್ನಬಸವಣ್ಣನವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಬೈಕ್ ರ್ಯಾಲಿ ಮುಖಾಂತರ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಚನ್ನಬಸವೇಶ್ವರ ದೇವಸ್ಥಾನದಲ್ಲಿ ಸಾಮೂಹಿಕವಾಗಿ ವಚನ ಪಠಣ ಮಾಡಲಾಯಿತು. ವಚನ ಪಠಣ ಮಾಡಿ ಅಲ್ಲಿಂದ ನಾವು ಆ, ಬೈಕ್ ರ್ಯಾಲಿ ಮುಖಾಂತರ ಶ್ರೀನಗರ ಕ್ರಾಸ್ನಲ್ಲಿರುವಂಥ ಒಂದು ವಿಶ್ವಗುರು ಬಸವಣ್ಣವ್ರಿಗೆ ನಾವು ಮಾಲಾರ್ಪಣೆ ಮಾಡಿ ಅಲ್ಲಿ ವಚನ ಜಯಘೋಷ ಹಾಕಿ ಈಗ ತಾನೇ ನಾವು lingayat ಭವನದಲ್ಲಿ ಬಂದಿದ್ದೀವಿ. lingayat ಭವನದಲ್ಲಿ ಇರುವಂಥ ವಿಶ್ವಗುರು ಬಸವಣ್ಣವರ ಒಂದು ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಈಗ ಗೌರವ ಸಮರ್ಪಣೆ ಮಾಡಲಿದ್ದೇವೆ. ಇನ್ನು ಕೆಲವೇ ನಿಮಿಷದಲ್ಲಿ ನಾವು ಡಿ ಸಿ ಅವರು ಕರೆದಿದ್ದಾರೆ, ಜಿಲ್ಲಾಧಿಕಾರಿ ನಮ್ಮನ್ನೆಲ್ಲ ಕರೆದಿದ್ದಾರೆ. ಅಲ್ಲಿ ಕೂಡ ನಾವು ಬಸವ ದೇ- jayanti ಆ, ಸರಳವಾಗಿ ಆಚರಣೆ ಮಾಡಲೇ ಇದ್ದೇವೆ ಅನ್ನುತ್ತಾ, ಮತ್ತು ಕೆ ಸಿ ಡಿ ಗ್ರೌಂಡಿನಲ್ಲಿ ಒಳಗೆ ಒಂದು ಆವರಣದಲ್ಲಿರುವಂಥ ಒಂದು ವಿಶ್ವಗುರು ಬಸವಣ್ಣವರ ಮೂರ್ತಿಗೆ ಮಾಲಾರ್ಪಣೆಯನ್ನು ಮಾಡಲಿದ್ದೇವೆ. ಇದು ವಿಶ್ವಗುರು ಬಸವಣ್ಣವ್ರದ್ದು ತಮಗೆಲ್ಲ ಗೊತ್ತು, ಜಗತ್ತಿನ ಆ, ಒಂದು ವಿಶ್ವಗುರು ಅಂತ ಆಗಿದ್ದಾರೆ. ಇವತ್ತು ಅವ್ರದ್ದು ಮೂರ್ತಿ ಲಂಡನ್ನಲ್ಲಿದೆ, ದುಬೈನಲ್ಲಿದೆ, ಇಡೀ ಜಗತ್ತಿನ ತುಂಬ ಅವರ ಮೂರ್ತಿಯನ್ನು ಸ್ಥಾಪನೆ ಮಾಡತ್ತಾರೆ. ಇಡೀ ಜಗತ್ತಿನ ಒಂದು ಸಂಸತ್ ಭವನ ಕೊಟ್ಟಂಥವ್ರು ಯಾರು ಇದ್ರೆ ಪ್ರಪ್ರಥಮ ಸಂಸತ್ ಭವನ ಕಟ್ಟಿದವ್ರು ಅಂದ್ರೆ ವಿಶ್ವಗುರು ಬಸವಣ್ಣವರು. ಸ್ತ್ರೀ ಕುಲ ಉದ್ಧಾರಕರು, ವಿಭೂತಿ ಪುರುಷರು, ಮಂತ್ರ ಪುರುಷರು, ಅರವತ್ತ್ ಮೂರು ವಿದ್ಯೆಯನ್ನು ಬಲ್ಲಂಥವ್ರಾಗಿದ್ರು ವಿಶ್ವಗುರು ಬಸವಣ್ಣವರು. ಅದಕ್ಕೆ ಅವ್ರು ಹೇಳ್ತಾರೆ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆ ಎನಿಸಯ್ಯ ಅಂತೇಳಿ ತಮ್ಮ ವಚನದಲ್ಲಿ ಹೇಳ್ತಾರೆ. ಅದಕ್ಕೆ ಇಂಥ ಒಂದು ವಿಶ್ವಗುರು ಬಸವಣ್ಣವರ ಜ ಜಯಂತಿನ ಆಚರಣೆ ಮಾಡೋಕ್ಕೆ ನಮ್ಮ dharwadದ ಬಸವ ಕೇಂದ್ರ, ಬಸವ ಜಾಗತಿಕ lingayat ಮಹಾಸಭಾದವರು ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದವರು ಒಟ್ಟಾರೆ ಈ ವರ್ಷ ನಾವು ಎಂಟುನೂರ ತೊಂಬತ್ತನೇ ಜಯಂತಿಯನ್ನು ಅಗ್ದಿ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಿದ್ದೇವೆ. ಇವತ್ತು ನಮಗೆ ಹೇಳ್ಬೇಕಂದ್ರೆ ಒಳ್ಳೆ ಸ್- ಜ- ಜನರ ದಾಸೋಹಕ್ಕಾಗಿ ಸಾಕಷ್ಟು ದಾಸೋಹಿಗಳ ಮುಂದೆ ಬಂದಿದ್ದಾರೆ. ಅದಕ್ಕೆ ಈ ಒಂದು ಜಯಂತಿಯ ಎಲ್ಲರಿಗೂ ನಾಡಿನ ಜನಕ್ಕೆ ಜನತೆಗೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರ ಜಯಂತಿಯ ಶುಭಾಶಯಗಳನ್ನು ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಬಸವ ಕೇಂದ್ರದ ಪ್ರಧಾನ ಕಾರ್ಯದರ್ಶಿಯಾಗಿ ಬಸವಂತಪ್ಪ ತೋಟದ್.
ಬಸವಲಿಂಗಾಯ ನಮಃ. ಸಮಸ್ತ ನಾಡಿನ ಜನತೆಗೆ ವಿಶ್ವಗುರು ಬಸವಣ್ಣನವರ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ನಮ್ಮ dharwadದ ಬಸವ ಕೇಂದ್ರದ ಹಾಗೂ ಎಲ್ಲ ಬಸವ ಪರ ಸಂಘಟನೆ ಹಿರಿಯರು ಕೂಡಿ ವಿಶ್ವಗುರು ಬಸವಣ್ಣನವರ ಕಲಾಭವನದ ಸರ್ಕಲ್ ಇರ್ತಕ್ಕಂಥ ಬಸವೇಶ್ವರ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ನಮ್ಮ dharwadದ ಪ್ರಸಿದ್ಧ ಡಾಕ್ಟರ್ ಆಗಿರ್ತಕ್ಕಂಥ ಎಸ್ ಆರ್ ಜಂಬಿಗಿಯವರು ಮಾಲಾರ್ಪಣೆ ಮಾಡಿದರು. ನಮ್ಮ ಬಸವ ಕೇಂದ್ರದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಡ್ಕಟ್ಟಿ ಅಪ್ಪ ಅವರು ಧ್ವಜಾರೋಹಣವನ್ನು ಮಾಡಿ, ಅಲ್ಲಿಂದ ಮುಂದೆ ನಾವು ಉಳವಿ ಬಸವೇಶ್ವರ ದೇವಸ್ಥಾನಕ್ಕೆ ಬಂದು ಸಾಮೂಹಿಕ ವಚನ ಪಠಣವನ್ನು ಮಾಡಿ ಮತ್ತು ಶ್ರೀನಗರದಲ್ಲಿರ್ತಕ್ಕಂಥ ಬಸವೇಶ್ವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ lingayat ಭವನಕ್ಕೆ ಬಂದಿದ್ದೇವೆ. ಇಲ್ಲಿ ಕೂಡ ಎಲ್ಲರೂ ವಚನ ಪಠಣವನ್ನು ಮಾಡಿ ಇನ್ನು ಮುಂದೆ ಮತ್ತೆ ಕೆ ಸಿ ಡಿ ಅಂತೇಳಿ ಹೋಗಿ ಮುಂದೆ ನಮ್ಮ dharwadದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಬಸವ ಜಯಂತಿಯ ಕಾರ್ಯಕ್ರಮವಿದೆ. ವಿಶೇಷವಾಗಿ ಇವತ್ತು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಬಂದಿರತಕ್ಕಂಥ ಬಸವಣ್ಣನವರು ಎಲ್ಲ ಒಂದು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಎಲ್ಲ ಜನರ ಮೇಲೆ ಎತ್ತಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿ ಎಲ್ಲ ಒಂದು ಸಮಾನತೆಯನ್ನು ತರಲಿಕ್ಕೆ ಹೋರಾಡ್ತಕ್ಕಂಥ ಬಸವಣ್ಣನವರು ನಮಗೆಲ್ಲರಿಗೂ ಮಾರ್ಗದರ್ಶನವಾಗಿದ್ದಾರೆ. ಇವರು ಒಂದು ಬಸವಣ್ಣ ಅಂತಕ್ಕಂಥವರು ಒಂದು ವ್ಯಕ್ತಿ ಅಲ್ಲ, ಇಡೀ ನಾಡಿನ ಒಂದು ಶಕ್ತಿಯಾಗಿ ಎಲ್ಲ ಬೆಳೆದು ನಿಂತಿದ್ದಾರೆ ಅಂತ ಬಸವಣ್ಣನವರ ಆದರ್ಶವನ್ನು ನಾವೆಲ್ಲ ಮೈಗೂಡಿಸ್ಕೊಂಡು ಬಾಳಿದ್ದೇ ಆದರೆ ಈ ಜನರಲ್ಲಿ ಜಾತಿ ಭೇದಗಳಾಗಲಿ ಏನೋ ಅಂತಕ್ಕಂಥ ಅಸಮಾನಗಳನ್ನು ತೊಡೆದು ಹಾಕಲಿಕ್ಕೆ ಒಂದು ಸು ಸದೃಢವಾಗಿರ್ತಕ್ಕಂಥ ಭಾರತವನ್ನು ಕಟ್ಟಲಿಕ್ಕೆ ಬಸವ ತತ್ವ ಬಹಳ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಬಸವ ತತ್ವವನ್ನು ಬಸವಣ್ಣನವರು ಅವರೆಲ್ಲ ಅವರ ಸಮಕಾಲೀನ ಶರಣರು ಬೋಧಿಸಿ ಹೋಗಿದ್ದಾರೆ. ಅಂತ ಒಂದು ಬಸವ ತತ್ವವನ್ನೇ ಭಾರತ ದೇಶದಲ್ಲಿ ಬೆಳೆದಿದ್ದೇ ಆದರೆ ಈ ಅಸಮಾನತಕ್ಕಂಥ ಎಲ್ಲವನ್ನು ಹೋಗ್ತದೆ, ಜಾತೀಯತೆ ಹೋಗ್ತದೆ, ನಾವೆಲ್ಲರೂ ಒಂದಂತಕ್ಕಂಥ ಭಾವನೆಯನ್ನು ಬರ್ತದೆ ಅಂತ ಹೇಳಿ ನಾವು ನಿಮ್ಮ ಮೂಲಕ ಹೇಳಲಿಕ್ಕೆ ಒಂದು ವೆಸ್ ಒಂದು ಇಷ್ಟನ್ನು ಪಡ್ತಿದ್ದೀನಿ. ಕೆಲವೊಬ್ಬರು ಒಂದು ಮೀಡಿಯಾದಲ್ಲಿ ಹೇಳಿದ್ದಾರೆ ಹಿಂದೂ ಧರ್ಮದ ಆಚರಣೆ ಎತ್ತಿ ಹಿಡಿದ್ರು ಅಂತೇಳಿ, ಅದೊಂದು ದೊಡ್ಡ ಸುಳ್ಳು. ಬಸವಣ್ಣವರು lingayat ಧರ್ಮವನ್ನೇ ಸ್ಥಾಪನೆ ಮಾಡಿದ್ದಾರೆ, ವಚನ ಸಾಹಿತ್ಯದ ಮೂಲಕ ಇಡೀ ಒಂದು ಬಸವಣ್ಣನವರು lingayat ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಿಮ್ಮ ಮುಖಾಂತರ ನಾನು ಇಲ್ಲಿ ಬಯಸ್ತಾ ಇದ್ದೀನಿ. ಸರ್ವರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಶಿವರುದ್ರಗೌಡ ಪಾಟೀಲ್ ಅಂತ, ಜಾಗತಿಕ lingayat ಮಹಾ dharwad ತಾಲೂಕಿನ ಪ್ರಧಾನ ಕಾರ್ಯದರ್ಶಿ.
ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನಾವು ಬಸವ ಕೇಂದ್ರದ ಪ್ರಜ್ಞಾ ನಡ್ಕಟ್ಟಿ ಅಂಥೇಳಿ ನಾವು ಪ್ರತಿ ವರ್ಷ ಬಸವ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ತೀವಿ. ಬೆಳಿಗ್ಗೆ ನಾವು ಬಸವಣ್ಣವರ ಮೂರ್ತಿಗೆ ಮಾಲಾರ್ಪಣೆಯನ್ನು ಮಾಡಿ ಅಲ್ಲಿಂದ ಉಳವಿ ಚನ್ನಬಸವಣ್ಣನವರ ದೇವಸ್ಥಾನಕ್ಕೆ ತೆರಳಿ ಅಲ್ಲಿಯೂ ಕೂಡ ನಾವು ವಚನ ಪಠಣವನ್ನು ಮಾಡಿ ಅಲ್ಲಿಂದ ರ್ಯಾಲಿಯ ಮೂಲಕ ನಾವೆಲ್ಲ ಅದರಲ್ಲಿ ಪಾಲ್ಗೊಂಡು ಈ ಬಸವ ಜಯಂತಿಯನ್ನು ವಿಶೇಷವಾಗಿ ಆಚರಣೆ ಮಾಡ್ತಾ ಬಂದಿದ್ದೇವೆ. ಧನ್ಯವಾದಗಳು.
ಶ್ರೇಷ್ಠವಾದ ಧರ್ಮ ಜಗತ್ತಿಗೆ ಸಾರೈತಿ. ಆದ್ರೆ ಮೂಲ ಧರ್ಮವನ್ನು ಬಸವಣ್ಣನ ಮೂಲ ಧರ್ಮ ಅಜ್ಞಾನವನ್ನು ತೊಳೆದವನು ಬಸವಣ್ಣ. ಅದನ್ನು ಅದನ್ನ ತಿಳ್ಕೊಂಡು ಬದುಕುವುದು ನಮ್ಮ ಬಸವಣ್ಣನ ಧರ್ಮ ಅಂತೇಳಿ ಇದು ಸಾರಿದ್ರೆ ನಮ್ಮ ಬಸವ ಜಗತ್ತಿಗೆ ಶ್ರೀಮಂತ ರಾಷ್ಟ್ರ ಆಗತ್ತೆ ನಿಶ್ಚಯವಾಗಿ ಹೇಳ್ತೀನಿ. ಜೈ ಶ್ರೀ ಗುರು ಬಸವ. ಅಂಗಡಿ ಅಂಗಡಿ.
ಶ್ರೀ ಶಿವಪ್ಪ ಕಿತ್ತೂರು ಅಂತ, ನಾವು ಮುರುಘರಾಜೇಂದ್ರ ಬಸವ ಕೇಂದ್ರದ ಸಂಚಾಲಕರು. ಈ ಹನ್ನೆರಡನೇ ಶತಮಾನದಕ್ಕಿಂತ ಪೂರ್ವದಲ್ಲಿ ಬಸವ ಧರ್ಮ ಭಾಳ ಒಂದು ಅತ್ಯಂತ ಹೀನಾಯ ಸ್ಥಿತಿಯಲ್ಲಿತ್ತು. ಹೀನಾಯ ಜನರು ಜನರು ತಮ್ಮಷ್ಟಕ್ಕೆ ತಾವೇ ಬಡದಾಡಿಕೊಂಡು ಬಡದಾಡಿಕೊಂಡು ಏನೋ ಒಂದು ಹೀನಾಯ ಸ್ಥಿತಿಗೆ ಇದ್ದಂಥ ಹನ್ನೆರಡನೇ ಶತಮಾನದ ನಂತರ ಬಸವಣ್ಣನವರು ಈ lingayat ಧರ್ಮವನ್ನು ಸ್ವೀಕಾರ ಮಾಡಿ ಎಲ್ಲರಿಗೂ ಸಮಾನತೆಯನ್ನು ತಂದುಕೊಟ್ರು. ಮಹಿಳೆಯರಿಗೆ ಸಹಿತ ಒಂದು ಸಮಾನತೆಯನ್ನು ತಂದುಕೊಟ್ರು. ಎಲ್ಲರೂ ಕಾಯಕ ಮಾಡ್ರಿ, ದಾಸೋಹ ಮಾಡ್ರಿ, ಬಂದಂಥ ದಾಸೋಹದಿಂದ ಬಂದಂಥದ್ದನ್ನು ಸಮಾಜಕ್ಕೆ ನಾವು ವಿನಿಯೋಗಿಸ್ರಿ ಅನ್ನತಕ್ಕಂಥ ಒಂದು ಒಂದು ಸಪ್ತಸೂತ್ರ: ಕಳಬೇಡ, ಕೊಲಬೇಡ, ಹುಸಿ ನುಡಿಯಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದುರು ಹಳಿಯಲಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ. ಈ ಸಪ್ತ ಸೂತ್ರವನ್ನು ಪ್ರತಿಯೊಬ್ಬರಿಗೂ ಮನಮುಟ್ಟುವಂತೆ ತಿಳಿಸಿ ಹೇಳಿ ಇವತ್ತು ನಮ್ಮೆಲ್ಲರಲ್ಲಿ ಅಡಗಿದ್ದಕ್ಕಂಥ ಅಂಧಕಾರವನ್ನು ಹೋಗಲಾಡಿಸಿ ಒಂದು ಸುಸ್ಥಿರವಾದ ಸಮಾಜವನ್ನು ನಿರ್ಮಾಣ ಮಾಡಿದ್ದು ಬಸವಣ್ಣವರಿಗೆ ಸಲ್ಲುತ್ತದೆ. ಆದ್ದರಿಂದ ಪಶ ಪ್ರತಿ ವರ್ಷವೂ ಕೂಡ ನಾವು ಈ ಬಸವ ಬಸವಣ್ಣನವರ ಜಯಂತಿಯನ್ನು ತುಂಬ ಅದ್ಧೂರಿಯಾಗಿ ಎಲ್ಲರೂ ಸಹಿತ ನಾವು ಆಚರಿಸಿ ಒಂದು ಪುನೀತರಾಗ್ತೀವಿ ಅಂತಕೊಂಡ ಹೇಳಿ ನಾನು ಹೇಳ ಬಯಸುತ್ತೇನೆ.
ನಾಡಿನ ಸಮಸ್ತ ಜನತೆಗೆ ಜಗಜ್ಯೋತಿ ಬಸವೇಶ್ವರ ಹಾಗೂ ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ, ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಬಸವ jayanti ಮತ್ತು hwmareddy mallamma jayanti ಜೊತೆ ಜೊತೆಗೆ ಆಚರಿಸೋದ್ರ ಮುಖಾಂತರ ಉತ್ತರೋತ್ತರವಾಗಿ ಬರ್ತಕ್ಕಂಥ ದಿನಗಳಲ್ಲಿ ಈ ಬಸವ jayanti, ಮಲ್ಲಮ್ಮನ jayanti ಮಹಾಜನತೆಗೆ ಸಂಪೂರ್ಣವಾದ ಸುಖ, ಶಾಂತಿ, ನೆಮ್ಮದಿ ಕೊಡುವಂಥ ಮತ್ತು ಸಹಬಾಳ್ವೆಯನ್ನು ಸಾರುವಂಥ, ಇವನಾರವ ಇವನಾರವ ಅನ್ನದೇ ಇವನಮ್ಮ ಇವನಮ್ಮ ಅಂತ ತಿಳ್ಕೊಂಡು ಒಬ್ಬರನ್ನೊಬ್ಬರನ್ನು ಒಪ್ಪಿಕೊಂಡು ಉತ್ತಮವಾದಂಥ ಒಂದು ವ್ಯವಸ್ಥಿತವಾದ ಬದುಕನ್ನು ಕಳೀಲಿಕ್ಕೆ ಮಾರ್ಗದರ್ಶಕರಾದಂಥ ಬಸವಣ್ಣನವರನ್ನ ಮತ್ತು ಹೇಮರೆಡ್ಡಿ ಮಲ್ಲಮ್ಮನವ್ರನ್ನ ನೆನೆಸ್ತಕ್ಕಂಥ ಈ ಪ್ರಕ್ರಿಯೆಯಲ್ಲಿ ನಾವೆಲ್ಲರೂ ಭಾಗವಹಿಸೋದು ಭಾಳ ಸಂತೋಷವಾಗಿದೆ. ಮತ್ತೊಮ್ಮೆ ಎಲ್ರಿಗೂ ಬಸವ jayanti ಮತ್ತು hwmareddy mallamma ಜಯಂತಿಯ ಶುಭಾಶಯಗಳು.
ಮಹಾಸಾಧ್ವಿ hwmareddy mallamma ಹಾಗೂ ವಿಶ್ವಗುರು ಬಸವಣ್ಣವರ jayanti ದಿನ ಇಂದು. ಇದು ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ನಮ್ಮ ಸಮಾಜದ ಮತ್ತು ಎಲ್ಲ ಸಮಾಜದ ಬಾಂಧವರು ಇಲ್ಲಿ ಕೂಡಿಕೊಂಡು ನಾವಿವತ್ತು ಇಬ್ಬರು ಮಹಾಪುರುಷರ ನಾವು ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಒಂದು ಒಳ್ಳೆಯ ಸಂಯೋಗ ಇದು. ಯಾಕಂದರೆ ಇಬ್ಬರು ಲಿಂಗ ಪೂಜೆಯನ್ನಿಟ್ಟು ಮಾಡಿಕೊಂಡವರು ಇಡೀ ಜಗತ್ತಿಗೆ ತಮ್ಮ ಲಿಂಗ ಪೂಜೆಯ ಮುಖಾಂತರ ಜನಕ್ಕೆ ಒಳ್ಳೆಯ ಸಂದೇಶವನ್ನು ಸಾರಿದಂಥ ಮಹಾಪುರುಷರು. ಇಂಥ ಒಂದು ಸಂದರ್ಭದಲ್ಲಿ ನಮ್ಮನ್ನಿಲ್ಲೆಲ್ಲ ಕರೆದು ಸೊ ಅವರ ವಿಚಾರಧಾರೆಗಳನ್ನು ಹಂಚಿಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಂಥ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗವರಿಗೆ ನಾವು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ hwmareddy mallamma ನಮ್ಮ ರೆಡ್ಡಿ ಸಮುದಾಯಕ್ಕೆ ಸಾಕಷ್ಟು ಬೇಡಿಕೊಂಡು ರೆಡ್ಡಿ ಬಂಗಾರ ಕಡ್ಡಿ ಅನ್ನುವಂಥದ್ದನ್ನು ಯೋಚನೆ ಮಾಡಿ ನಮ್ಮೆಲ್ಲರಿಗೂ ಇವತ್ತು ಬಡತನದಿಂದ ದೂರ ಮಾಡುವಂಥ ಕಾರ್ಯಕ್ರಮವನ್ನು ಆರುನೂರು ವರ್ಷಗಳ ಹಿಂದೆ ಮಾಡಿದರು. ಅದೇ ರೀತಿ ವಿಶ್ವ ವಿಶ್ವಗುರು ಬಸವಣ್ಣನವರು ಸಹಿತ ಎಲ್ಲ ಸಮಾಜ ಬಾಂಧವರನ್ನು ಸೊ ಎಲ್ಲ ರೀತಿಯಲ್ಲಿ ಸಮಾಜ ಮೇಲೆ ತ ಮೇಲ್ದರ್ಜೆಗೆ ತರಲಿಕ್ಕೆ ಅವರು ಯೋಚನೆ ಮಾಡಿ ಇವತ್ತು ತಮ್ಮ ತತ್ವಗಳನ್ನು, ಇಡೀ ವಚನಗಳನ್ನು ಇಡೀ ದೇಶದ ತುಂಬ ಹಂಚ್ತಾ ಇದ್ದಾರೆ. ಅಂಥವರ ಇಬ್ಬರು ಮಹನೀಯರ ಒಂದೇ ದಿನ ಬಂದಿರೋದು ನಮಗೆ ಭಾಳ ಸಂತೋಷ ಕೊಟ್ಟದೆ. ಯಾಕಂದರೆ ಇಬ್ಬರು ಲಿಂಗ ಪೂಜೆಯನ್ನು ಇಟ್ಟು ಮಾಡೋದ್ರಿಂದ ಇಬ್ಬರು ಒಂದೇ ದಿನ ಇವತ್ತು ಅವ್ರ jayanti ಬಂದದ. ಭಾಳ ದಿನದ ಇಂಥ ಕಾರ್ಯಕ್ರಮಗಳು ಕೂಡಿ ಬರೋದು ಭಾಳ ಅಪರೂಪ. ಯಾಕಂದರೆ ಮೇ ಹತ್ತನೇ ತಾರೀಕು ಅಂದರೆ ಹೇಮರೆಡ್ಡಿ ಮಲ್ಲಮ್ಮನವ್ರ jayanti, ಬಸವಣ್ಣವ್ರದ್ದು ಏನಾಗ್ತದಪ್ಪ ಅಂದರೆ ಅದು ಒಂದು ಇದ್ರದ್ದು ಮೇಲೆ ಕೂಡ್ತಾಯಿದೆ. ಅದಿಬ್ಬರದ್ದು ಕೂಡಿ ಬಂದದ್ದು ಮತ್ತು ಎಲ್ಲ ಎರಡೂ ಸಮಾಜ ಬಾಂಧವರು ಇದು ಭಾಳ ಪ್ರೀತಿಯಿಂದ ಆಚರಿಸಿದ್ದು ನಮಗೆಲ್ಲ ಖುಷಿ ಪಡುವಂಥ ವಿಚಾರ. ನಾವೆಲ್ಲ ಸಮಾಜದಲ್ಲಿ ಇಂಥವ ಮಹನೀಯರ ಹೇಮರೆಡ್ಡಿ ಮಲ್ಲಮ್ಮನವರ ತತ್ವ ಆದರ್ಶಗಳನ್ನು, ವಿಶ್ವಗುರು ಬಸವಣ್ಣವರ ತತ್ವ ಆದರ್ಶಗಳನ್ನು ಆಚರಿಸಿದಾಗ ನಮ್ಮ ಈ ಸಮಾಜ ಮುನ್ನಡೆಗೆ ಬರಲಿಕ್ಕೆ ಸಾಧ್ಯತೆ ಆಗುತ್ತೆ. ಆ ನಿಟ್ಟಿನೊಳಗೆ ನಾವೆಲ್ಲ ಸಮಾಜ ಬಾಂಧವರು ಕೇವಲ ನಾವು ರಾಜಕಾರಣ ಮಾಡಲಾರ್ದೇ ಸಮಾಜದ ಏಳಿಗೆಗಾಗಿ, ಬಡವರ ಏಳಿಗೆಗಾಗಿ ನಿತ್ಯ ಮಾಡುವಂಥ ಕಾರ್ಯಕ್ರಮಗಳನ್ನು ಈ ಇಬ್ಬರು ಮಹನೀಯರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಅವರ ಕಾರ್ಯತತ್ವಗಳೇನಿದಾವೆ, ಅವರ ವಚನಗಳೇನಿದಾವೆ, ಅವನ್ನೆಲ್ಲ ನಾವು ಜೀವನದಾಗ ಅಳವಡಿಸ್ಕೊಂಡು ನಮ್ಮ ಜೀವನವನ್ನು ಪಾವನಗೊಳಿಸ್ಕೊಂಥ ನಿಟ್ಟಿನಲ್ಲಿ ಇಂಥ ಮಹನೀಯರ ಜಯಂತಿಗಳು ನಮ್ಗೆ ಅವಶ್ಯಕವಾಗಿವೆ. ಅವರ ಆಶೀರ್ವಾದ ನಮ್ಮೆಲ್ಲ ಸಮಾಜ ಬಾಂಧವರ ಮೇಲೆ, ಅವರು ಪ್ರಸಾರ ಮಾಡಿದಂಥ ಎಲ್ಲ ವಚನಗಳು, ಅವರ ಧ್ಯೇಯಗಳು ನಮ್ಮೊಂದಿಗೆ ಬರಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲರಿಗೂ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಶಂಕರ್ ಬಸವರೆಡ್ಡಿ ಅಂತೇಳಿ.
ಎಲ್ಲರಿಗೂ ನಾಡಿನ ಜನತೆಗೆ ಎಂಟುನೂರ ತೊಂಬತ್ತೊಂದನೆಯ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಾ, ಈಗೇನು ರಾಜ್ಯ ಸರ್ಕಾರ ಬಸವ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಣೆ ಮಾಡಿದೆ, ಅದೇ ರೀತಿ ನಾವು ಕೂಡ ಕೇಂದ್ರ ಸರ್ಕಾರಕ್ಕೆ ಕೇಳಿಕೊಳ್ಳೋದೇನೆಂದರೆ ಬಸವಣ್ಣನವರನ್ನು ವಿಶ್ವಗುರು ಅಂತ ಘೋಷಣೆ ಮಾಡಬೇಕಂತ ಹೇಳಿ ನಾವು ಕಳಕಳಿಯಿಂದ ಕೇಳ್ಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಈ ಯೋ ವಿಶ್ವ ನಾಯಕ ಎಂಬ ಬಿರುದನ್ನು ಬಸವಣ್ಣನವರಿಗೆ ನೀಡಬೇಕು. ಜೊತೆಗೆ ಆ ಕಾಲದಲ್ಲಿ ಅನುಭವ ಮಂಟಪವನ್ನು ಕಟ್ಟಿರುವಂತಹ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಹೀಗಾಗಿ ಈ ಆಧಾರದ ಮೇಲೆ ಅವರನ್ನು ವಿಶ್ವಗುರು ಸಾಂಸ್ಕೃತಿಕ ನಾಯಕನನ್ನಾಗಿ ಇಡೀ ಜಗತ್ತಿಗೆ ಘೋಷಣೆ ಮಾಡಬೇಕನ್ನೋದು ನಮ್ಮ ಕಳಕಳಿಯಾಗಿದೆ. ಮಂಜುನಾಥ್ ಹೆಬ್ಸೂರ್.
ಸರಿ, ನಮಸ್ತೆ. ಪ್ರಪ್ರಥಮವಾಗಿ ಎಲ್ಲರಿಗೂ ವಿಶ್ವಗುರು ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಬಸವಣ್ಣವರ ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯೋಣ. ಮೇಲು ಕೀಳು ಎಂಬ ಭಾವನೆಯನ್ನು ತೊರೆದು ನಾವೆಲ್ಲರೂ ಒಂದೇ. ಇವನಾರವ ಇವನಾರವ ಎಂದೆನಿಸಯ್ಯ, ಇವನಮ್ಮವ ಎನ್ ಇವನಮ್ಮವ ಎಂಬ ಬಸವಣ್ಣವರ ಸಂದೇಶದಿಂದ ನಾವೆಲ್ಲರೂ ಒಂದಾಗಿ ಬಾಳೋಣೆಂಬ ಸಂದೇಶವನ್ನು ನಾವು ಈ ಮೂಲಕ ಕೊಡುತ್ತೇನೆ. ಅದರ ಜೊತೆಗೆ hwmareddy mallamma jayanti ಶುಭಾಶಯಗಳನ್ನು ಕೋರುತ್ತೇನೆ. ಈ ಎಲ್ಲ ಮಹಾನ್ ಪುರುಷರ ಆದರ್ಶಗಳನ್ನು ಮತ್ತು ಅವರ ಧ್ಯೇಯೋದ್ದೇಶಗಳನ್ನು ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಉದಾತ್ತವಾಗಿ ಜೀವನ ನಡೆಸಬೇಕೆಂದು ಈ ಮೂಲಕ ನಾನು ಎಲ್ಲ ಸಮಾಜಕ್ಕೆ ವಿನಂತಿಸಿಕೊಳ್ತೇನೆ.